ತುಂಬ ಎಲ್ಲಿ ಬಂತ ಅಲ್ಲೇ ತೆಗ್ದಾರ. ಪಬ್ಲಿಕ್ ಬಂದ ಬೆಂಗಳೂರಿನಿಂದ ವೆಹಿಕಲ್ ಜಾತ್ರೆ ಸಲ ಓಡಾಡ್ತಾವ, ಊರು ತುಂಬ ಮತ್ತದು ಆ್ಯಸ್ it is ಧೂಳಾಗ್ಲಕ್ಕಾಯ್ತದ, ವೈರಸ್ ಹೋಗ್ಲಕ್ಕಾಯ್ತದ, ವೈರಸ್ ಜನರಿಗೆಲ್ಲ ರೋಗ ಬರ್ತದ. ಅದು ಯಾರು ಜವಾಬ್ದಾರ ಅದಕ್ಕೆ? Who is responsibility for that disease? ಅದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಿ. ನಾನು ರೈಟಿಂದ ಕೋರ್ಟಿಗೆ ಹೋಗ್ಬೇಕಾಗ್ತದೆ, ಇಲ್ಲ ಮ್ಯಾಗ್ನ ಯಾರ ಸರಿ ಕೊಡ್ಬೇಕಾಗ್ತದೆ ಕಂಪ್ಲೇಂಟ್. ಮಾತಾಡ್ತೀವಿ, ಇರ್ರೆಸ್ಪಾನ್ಸಿಬಲ್ ಮಾತಾಡೋದು, ಇರ್ರೆಸ್ಪಾನ್ಸಿಬಿಲಿಟಿ ಮಾತಾಡಕೈತೆ ನೀವು. ನೀವು ಬಿಲ್ ನೀವು ಕೊಡಲ್ಲ, ನಾ ಕೇಳಕೈತೆ ಯಾವ ಕೊಡ್ತಾರೆ ಹೋಗ್ಲ ಅಂತ. ಕರೆಕ್ಟಾಗಿ ತೆಗಿಸಾರ ಇಲ್ಲೋ, ಊರಲ್ಲಿ ನೀರು ಸರಿಯಾಗಿ ಆವ ಇಲ್ಲೋ, ಕರೆಂಟ್ ಯಾಕೆ ಇನ್ನು ಮೂರು ದಿವಸ ಆಯ್ತು ಬಂದಿಲ್ಲ, ಮೋಟ್ರ್ ಯಾಕೆ ಲೇಟ್ ಆಗ್ಲಕ್ಕಾಯ್ತದ? ನೀವು ಪಂಚಾಯತ್ ಮೆಂಬರ್ಗೆ ಅನ್ಕೊಡ್ರಿ, ನೀವು ಯಾರಿಗೆ ಅನ್ಕೊಡ್ರಿ, ಅದು ನಮ್ಗೆ ಸಂಬಂಧ ಇಲ್ಲ. ಪಬ್ಲಿಕ್ಕಿಗೆ ಸರಿಯಾಗಿ ತೆಗ್ದಾರ ಇಲ್ಲೋ, ತೆಗೆದು ಎಲ್ಲಿ ಹಾಕಿದ್ರು, ತೆಗೆ ತೆಗೆದು ಹೊರಗೆ ಹಾಕ ಕರೆಕ್ಟ್ ಹಾಕಿರಲ್ಲ, ಅದು ಜವಾಬ್ದಾರಿ ನಿಮ್ಮ ತಾನೇ ನೋಡೋದು.
ಡ್ರೈ ಆಗ್ಲಿಕ್ಕೆ ಬಿಡ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವಾಗಿಂದ ಅವಾಗ ತೆಗಿಯೋದು ನೀರು ಇದಾಗ್ತದ.
ಹೌದಾ? ಇದೆಲ್ಲ ರೀಸನ್ ಕರೆಕ್ಟಾ? ಕರೆಕ್ಟ್ ಅಲ್ರಿ, ಒಪ್ಪಿಗೆ ಅದನ್ನು. ಯಾಕೆ ಒಂದು ಫಿಫ್ಟೀನ್ ಡೇಸ್ ಬಿಫೋರ್ ತೆಗ್ಸ್ರಿ?
ಅದನ್ನೇ ಹೇಳಿದ್ದೆವು ಅವ್ರು ಮತ್ತೆ ಲೇಬರ್ ಸಿಕ್ಕಿಲ್ಲ ಅಂತ.
ಮತ್ತೆ ಆಗ ನೋಡಿ ಹಂಗೆ ಆರಿಕ್ ಮಾತು ಕೊಡ್ಬೇಡಿ.
ಅಲ್ರಿ, ಲೇಬರ್ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಯಾರು ಇದೇ ಲೇಬರು ತಗೋದು ಯಾರು ನೀವು ಕೊಟ್ಟಿರ್ತೀರಿ ಏಜೆನ್ಸಿಗೆ, through anybody agency, that is different matter. ಅವ್ರ ಜವಾಬ್ದಾರಿ ಅದು ನೀವು ಕೇಳ್ಬೇಕಂದ್ರೆ ನಿಮ್ಮ ಜವಾಬ್ದಾರಿ. ನಾವು ಮೊದಲು ತೆಗಿಬೇಕು, ಅದ್ರ ಪಕ್ಕ ನಮ್ಗೆ ನಿಮ್ಗೆ ಟೈಫಾಯ್ಡ್ ಬರ್ತದ ಪ್ರತಿಯೊಂದು ಪಬ್ಲಿಕ್ ಊರು ಊರು ಮುಚ್ತದ, ಅವಾಗ ಯಾರು ಜವಾಬ್ದಾರಿ ಅದಕ್ಕೆ? ಉತ್ತರ ಕೊಡ್ರಿ, ಸುಮ್ಮನೆ ನಿಂದಿರ್ಬೇಡ್ರಿ. ಮತ್ತೆ ಯಾಕದು ಏನು ರೀ ಮಾತಾಡ್ತೀರಿ ನೀವು ಬೇಜವಾಬ್ದಾರಿ ಮಾತಾಡೋಣ ಅಂತ? P D after you are P P D public development officer, panchayat development officer, you are taking salary, not free. ಎಷ್ಟು ತೊಗೊಂತೀರಿ ತಿಂಗಳ ಪಗಾರ? ಎಷ್ಟ ನಿಮ್ಗೆ ಪೇಮೆಂಟ್? ಹಾಂ, ಅರವತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ. ಎರಡು ಸಲ ಕೊಡ್ತಾರೆ, ಆಡಕ್ಕೆ ಕೊಡ್ತಾರೆ, ಇಲ್ಲ ಮಾತಾಡಕ್ಕೆ ಕೊಡ್ತಾರೆ ನಿಮಗೆ? ನಾನು ಮನೆ ಬಾಗಿಲಾಗಿ ತೆಗೆದಿಲ್ಲ, ಊರು ಊರು ಹೋಯ್ತು ಬಗಲ, ನಾನು ಮನೆ ಬಾಗಿಲಾಗಿ ಹೇಳಿ ತೆಗೆದಿಲ್ಲ. ಊರು ತುಂಬ ಹೆಂಗಿರ್ಬೋದು ಸ್ವಲ್ಪ ಹೇಳ್ರಿ ನೀವು, ಸುಮ್ಮನೆ ಮಾತಾಡಬೇಡಮ್ಮ.
ಮಾತಾಡಕ
ನೀವೇ ಬರೀ ಸ್ಯಾಲ್ರಿ ಸಲಹೆಗೆ ನೌಕರಿ ಸಲಹೆಗೆ ಬಂದಿರ ಅಥವಾ ಪಂಚಾಯತ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಬಂದಿರಿ? ಯಾಕಂದ್ರೆ ನಿಮ್ಮ ಪೋಸ್ಟ್ ಇರೋದು panchayat development officer, panchayat development ಮತ್ತೆ ಬಂದಿರ, ಪಗಾರ ಸಲಹೆಗೆ ಅಷ್ಟೇ ಬಂದಿರಿ. ಇದು ಕೂತ್ರು ಕೊಡ್ರಿ ಸ್ವಲ್ಪ ನೋಡೋಣ, ಕೊಡ್ರಿ ಮಿಸ್ಟರ್, ಕೊಡ್ರಿ.
ಎಲ್ಲರೂ ಗಪ್ಪ್ರಿ.
ಏನು ಮಾತಾಡ್ತೀರಿ ನೀವು ಮಾತಾಡೋಣ ಅಂತ? ರೆಸ್ಪಾನ್ಸಿಬಿಲಿಟಿ ಮಾತಾಡ್ರಿ, ಜವಾಬ್ದಾರಿ ಸೈಡ್ ಮಾತಾಡ್ರಿ, ರೂಲ್ಸ್ ಪ್ರಕಾರ ಮಾತಾಡ್ರಿ. ಕಚ್ಚಿ ಬಚ್ಚಿ ಬಚ್ಚಿ ಪಂಚಾಯತ್ ಮೆಂಬರ್ಗಳು ಕೊಟ್ಟಿವ್ರಿ, ಏನಂಗೆ ಮಾತಾಡೋದು?